Mixed fraction simplification problem. ಈ ಥರ ಎಕ್ಸ್ಪ್ರೆಷನ್ ಕೊಟ್ಟಾಗ ಯಾವ ಥರ ಸಾಲ್ವ್ ಮಾಡೋದು ನೋಡುವ. ಈಗ ಇದು ಮಿಕ್ಸ್ಡ್ ಫ್ರ್ಯಾಕ್ಷನ್ ರೂಪದಲ್ಲಿದೆ. ಈಗ ಇದನ್ನು ನಾವು ಇಂಪ್ರಾಪರ್ ಫ್ರ್ಯಾಕ್ಷನ್ ಆಗಿ ಕನ್ವರ್ಟ್ ಮಾಡ್ಕೊಳ್ಬೇಕು. ಹೇಗೆ ಮಾಡ್ತೀರಾ? 3 ಬರ್ಕೊಳ್ಳಿ. 3 into 2 6, 6 plus 1 ಏನಾಗ್ತದೆ? 7. ನಾನು ಇಂಪ್ರಾಪರ್ ಫ್ರ್ಯಾಕ್ಷನ್ ಆಗಿ ಕನ್ವರ್ಟ್ ಮಾಡ್ಕೊಳ್ತೇನೆ. ಅದೇ ರೀತಿ ಇದನ್ನು ಕೂಡ ಮಾಡ್ಕೊಳ್ಳಿ. 5 ಬರ್ಕೊಳ್ಳಿ. 5 ಇಂಟು 4 ಎಷ್ಟಾಯಿತು? 5 into 4 20, 20 plus 2 22. Minus ಇದನ್ನು ಕೂಡ 2 ಬರ್ಕೊಳ್ಳಿ. 2 into 1 2 plus 1 3. ಇನ್ನೇನು ಮಾಡ್ತೀರಾ? LCM ತೆಗಿರಿ. 2 5 3 ಇದು LCM ತೆಗಿರಿ. 2 5 3, 2 1 ಝ 2, 5 ಮತ್ತು 3 ಹಾಗೆ ಬರ್ಕೊಳ್ಳಿ. 1 ಹಾಗೆ 5 ಹಾಗೆ, 3 1 ಝ 3, ನಂತರ 5 1 ಹಾಗೆ, 5 1 ಝ 5. ಏನಾಯಿತು? LCM ಎಷ್ಟಾಯಿತು? 2 into 3 6, 6 into 5 ಎಷ್ಟಾಯಿತು? 30. LCM 30. 30 ಎಷ್ಟು ಗುಣಿಸಿದಾಗ 30 ಬರ್ತದೆ? 10. 10 into 3 30, 10 into 7, ಆಗ 10 ಇಂಟು 7 70. ಇದಕ್ಕೆ ಎಷ್ಟು ಗುಣಿಸಿದಾಗ 30 ಬರ್ತದೆ? 6. 6 into 5 30, 6 into 22 ಎಷ್ಟಾಗ್ತದೆ? 6 2 ಝ 12, 2 ಬರೀರಿ, 1 ಕ್ಯಾರಿ. 6 2 ಝ 12 ಪ್ಲಸ್ 1 13, 132. ಇಲ್ಲೇನಿದೆ? ಮೈನಸ್. ಇದಕ್ಕೆ ಎಷ್ಟು ಗುಣಿಸಿದಾಗ 30 ಬರ್ತದೆ? 15. 15 2 ಝ 30, 15 3 ಝ 45. ಈಗ ಮಾಡಿ. 70 ಪ್ಲಸ್ 132 ಎಷ್ಟಾಯಿತು? 202. 202 ಮೈನಸ್ 45 ಎಷ್ಟಾಯಿತು? 157. 30. ಈಗ ಇದು ಇವಾಗ ಇಂಪ್ರಾಪರ್ ಫ್ರ್ಯಾಕ್ಷನಲ್ಲಿದೆ. ನಮಗೆ ಯಾವುದ್ರಲ್ಲಿ ಆನ್ಸರ್ ಬೇಕು? ಮಿಕ್ಸ್ಡ್ ಫ್ರ್ಯಾಕ್ಷನಲ್ಲಿ. ಇದೆಲ್ಲ ಮಿಕ್ಸ್ಡ್ ಫ್ರ್ಯಾಕ್ಷನಲ್ಲ ಕ್ವಶನ್ ಕೇಳಿದ್ದು. ಮಿಕ್ಸ್ಡ್ ಫ್ರ್ಯಾಕ್ಷನಲ್ಲಿ ನಮಗೆ ಆನ್ಸರ್ ಬೇಕು. ಏನು ಮಾಡ್ತೀರಾ? 30ಯಿಂದ ಡಿವೈಡ್ ಮಾಡಿ. 157. 30 ಎಷ್ಟಲಿ 157? 30 5 ಝ 150 ಮೈನಸ್ 7 0 ಬಲ್ಲ 7, 5, 5ಇಂದ 5 ಕಳೆದಾಗ 0, 1ಇಂದ 1 ಕಳೆದಾಗ 0.
ಈಗ ಇದನ್ನು ಹೇಗೆ ಬರ್ಕೊಳ್ತೀರಾ? 30 ಹಾಗೆ ಬರ್ಕೊಳ್ಳಿ. ಬಂದ ಕೋಶಂಟ್ ಆನ್ಸರ್ ಇಲ್ಲಿ, ರಿಮೈಂಡರ್ ಎಲ್ಲಿ ಬರ್ಕೊಳ್ತೀರಾ? 7 ಎನ್ನುವುದು ರಿಮೈಂಡರ್ ಅಂದರೆ ಶೇಷ, ಇದನ್ನು ಮೇಲೆ ಬರ್ಕೊಳ್ತೀರಾ. ಈಗೇನು ಕರೆಕ್ಟ್ ಅಲ್ವಾ? ಇದೇನು ಮಿಕ್ಸ್ಡ್ ಫ್ರ್ಯಾಕ್ಷನಲ್ಲಿದೆ, ಇದು ಇಂಪ್ರಾಪರ್ ಫ್ರ್ಯಾಕ್ಷನಲ್ಲಿದೆ. 30 ಇಂಟು 5 ಎಷ್ಟಾಯಿತು? 150. 150 ಪ್ಲಸ್ 7 157, ಅದೇ ಕರೆಕ್ಟ್ ಇದೆ. ಇದು ಮಿಕ್ಸ್ಡ್ ಫ್ರ್ಯಾಕ್ಷನ್ ರೂಪದಲ್ಲಿ ಬರೆದಿದ್ದೇನೆ.